ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಸಿನಿಭಾವ ಜಗತ್ತು ಇದರ ಇಪ್ಪತ್ತೇಳನೇ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ಇವತ್ತಿನ ವಿಶೇಷತೆ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೈದು ಅಂದರೆ ಎಮರ್ಜೆನ್ಸಿ ತುರ್ತು ಪರಿಸ್ಥಿತಿ ಬಂದಿತ್ತಲ್ಲ, ಆ ಸಂದರ್ಭದಲ್ಲಿ ತೆರೆ ಕಂಡಂತಹ ಸಿನಿಮಾ ದಾರಿ ತಪ್ಪಿದ ಮಗ. commercial ಆಗಿ ಬಹಳಷ್ಟು ಯಶಸ್ವಿ ಕಂಡಂಥ ಸಿನಿಮಾ ಇದು. ಡಾಕ್ಟರ್ ರಾಜ್ಕುಮಾರ್ ಅವರು ದ್ವಿಪಾತ್ರದಲ್ಲಿ ನಟಿಸಿದ್ದಾರೆ. ಅದೇ ಸಂದರ್ಭದಲ್ಲಿ ಹಿಂದಿ ಸಿನಿಮಾ ಶೋಲೆ ಕೂಡ ತೆರೆ ಕಂಡಿತ್ತು. ಈ ಸಿನಿಮಾದ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸೋದಕ್ಕಿಂತ ಮುಂಚೆ ಬಾಲ್ಯದಲ್ಲಿ ಕೇಳ್ತಿದ್ದಂತಹ ಒಂದು ಸಣ್ಣ ಕಥೆಯನ್ನು ಹೇಳೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಏಕೆಂದರೆ ಈ ಒಂದು ಕಥೆ ಏನಿದೆ, ಈ ಕಥೆ ಈ ಸಿನಿಮಾ ಕಥೆಗೆ ಸಾಕಷ್ಟು ಹೋಲಿಕೆಯನ್ನು ಕೊಡುತ್ತೆ. ಅದಕ್ಕಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಬ್ಬ ಎರಡು ಗಿಣಿಗಳನ್ನು ಸಾಕಿರ್ತಾನೆ. ಆ ಗಿಣಿಗಳನ್ನು ಯಾರಿಗಾರು ಕೊಡಬೇಕು, ಯಾರು ಇಷ್ಟಪಟ್ಟು ಅಪೇಕ್ಷೆ ಪಟ್ಟು ಚೆನ್ನಾಗಿ ನೋಡ್ಕೊಳ್ತೀನಿ ಸಾಕ್ತೀನಿ ಅಂತ ಹೇಳ್ತಾರೆ, ಅವರು ಕೊಡೋಣ ಅಂತ ಹೇಳಿ ತೀರ್ಮಾನ ಮಾಡ್ತಾನೆ. ಅದರಂತೆ ಒಬ್ಬ ಮುಂದೆ ಬರ್ತಾನೆ, ಹೌದು ನನಗೆ ಬೇಕು, ಸಾಕ್ತೀನಿ ನಾನು, ನನಗೆ ಸಾಕೋದಕ್ಕೆ ಇಷ್ಟ ಅಂಥೇಳಿ ಅವನಿಗೆ ಒಂದು ಗಿಣಿಯನ್ನು ಕೊಡ್ತಾನೆ. ಮತ್ತೊಬ್ಬ ಬರ್ತಾನೆ, ಅವನಿಗೆ ಇನ್ನೊಂದು ಗಿಣಿಯನ್ನು ಕೊಡ್ತಾನೆ. ಹೀಗೆ ಕಾಲ ಮುಂದುವರಿಯುತ್ತಾ ಹೋಗುತ್ತೆ. ಕೆಲ ಸಮಯದ ನಂತರ ಇವನಿಗೆ ಕುತೂಹಲ ಬರುತ್ತೆ. ನಾನು ಇಷ್ಟು ಸಮಯ ಆಯಿತು ಆ ಗಿಣಿಗಳನ್ನು ಕೊಟ್ಟಿದ್ದೀನಿ, ನಾನಿನ್ನೂ ನೋಡೋಕ್ಕೆ ಹೋಗಿಲ್ಲ, ಇವಾಗ ಖಂಡಿತ ಹೋಗಿ ನೋಡಬೇಕು, ಅದು ಯಾವ ರೀತಿ ಬೆಳೆದಿದೆ, ಯಾವ ರೀತಿ ಅದರ ನಡವಳಿಕೆ ಇದೆ ತಿಳ್ಕೊಳ್ಳೋಣ ಅಂಥೇಳಿ ಕುತೂಹಲ ಆಗುತ್ತೆ. ಹೋಗ್ತಾನೆ. ಮೊದಲನೇ ಯಾರಿಗೆ ಕೊಟ್ಟಿದ್ದ ಅಲ್ಲಿ ಹೋಗ್ತಾನೆ. ಹೋಗ್ತಿದ್ದ ತಕ್ಷಣ ಪ್ರವೇಶ ಮಾಡ್ತಿದ್ದಂಗೆ ಆ ಗಿಣಿ ಹೇಳುತ್ತೆ, ಸ್ವಾಗತ ಸ್ವಾಗತ ಅನ್ನತ್ತೆ. ಇವನಿಗೆ ಖುಷಿಯಾಗತ್ತೆ. ನಂತರ ದಾನ ಧರ್ಮ ಮಾಡು ರಾಮ್, ದಾನ ಧರ್ಮ ಮಾಡು ರಾಮ್ ಅನ್ನತ್ತೆ. ಇವನಿಗೆ ಮತ್ತಷ್ಟು ಖುಷಿಯಾಗತ್ತೆ. ಎಂತಹ ಸಂದೇಶವನ್ನು ಕೊಡ್ತಾ ಇದೆ ಈ ಗಿಣಿ, ನಾ ಕೊಟ್ಟಿದ್ದು ಈ ವ್ಯಕ್ತಿ ಕೊಟ್ಟಿದ್ದು ಬಹಳ ಸಾರ್ಥಕ ಆಯಿತು. ಅಂದರೆ ಆ ವ್ಯಕ್ತಿ ಒಬ್ಬ ಸನ್ಯಾಸಿಯಾಗಿರ್ತಾನೆ. ಆ ಒಂದು ಪರಿಸರದಲ್ಲಿ, ಆ ಪರ್ಯಾವರಣದಲ್ಲಿ ಈ ಗಿಣಿ ಬೆಳೆದಿರುತ್ತೆ. ಹೀಗಾಗಿ ಆ ಗುಣಗಳನ್ನು ಅದು ಮೈಗೂಡಿಸ್ಕೊಂಡಿರುತ್ತೆ. ಮತ್ತೊಂದು ಕಡೆ ಹೋಗ್ತಾನೆ ಇನ್ನೊಬ್ಬ ಯಾರಿಗೆ ಕೊಟ್ಟಿದ್ದ ಅಂತ. ಅಲ್ಲಿ ಹೋಗ್ತಿದ್ದ ತಕ್ಷಣ ಆ ಗಿಣಿ ಅಂತ ನೋಡೋದಕ್ಕೆ ಶುರು ಮಾಡುತ್ತೆ. ಅವನಿಗೆ ಆಶ್ಚರ್ಯ ಆಗುತ್ತೆ. ಆಮೇಲೆ ಕಡಿ ಹೊಡಿ ಕತ್ತರಿಸು ರಾಮ್ ರಾಮ್ ಅನ್ನತ್ತೆ. ಇವನಿಗೆ ಭಾಳ ಗಾಬರಿ ಆಗುತ್ತೆ, ಇದೇನು ಈ ರೀತಿ ಅಂತ. ಆಗ ನಿಜವಾಗಿ ಆತ ಒಬ್ಬ ಕಟುಕಾಗಿರ್ತಾನೆ. ಆ ಒಂದು ವಾತಾವರಣದಲ್ಲಿ ಈ ಗಿಣಿ ಬೆಳೆದಿರುತ್ತೆ. ಅಂದರೆ ಇದೇನೆಂದರೆ ಯಾರ್ಯಾರು ಯಾವ ವಾತಾವರಣದಲ್ಲಿ ಬೆಳೀತಾರೆ ಆ ತರಹ ಗುಣಗಳನ್ನು ನಮ್ಮ ಮೈಗೂಡಿಸ್ಕೊಂಡಿರ್ತಾರೆ ಅಂತಂತ ಹೇಳಿ ಇದೇ ಒಂದು ಸಾರ, ಇದೇ ತರಹದ ಕಥೆನೇ ದಾರಿ ತಪ್ಪಿದ ಮಗ. ಅದರಲ್ಲಿ ಎರಡು ಕ್ಯಾರೆಕ್ಟರ್ ಇದೆ ರಾಜ್ಕುಮಾರ್ ಅವ್ರದ್ದು. ಒಬ್ಬ ಪ್ರಶಾಂತ್ ಮತ್ತು ಪ್ರಸಾದ್ ಅಂತ ಅನಿಸುತ್ತೆ. ಅಣ್ಣ ತಮ್ಮಂದಿರಬೇಕು, ಟ್ವಿನ್ಸ್ ಏನೋ ನಾ ಆ ಕಾಲದಲ್ಲಿ ನೋಡಿದ್ದು ನೆನಪು ಮಾಡ್ಕೊಳ್ತಾ ಇದ್ದೀನಿ.
ಒಬ್ಬ ಭಾಳ ಒಂದು ಸಾತ್ವಿಕ ವಾತಾವರಣದಲ್ಲಿ ಬೆಳೀತಾನೆ, ಮತ್ತೊಬ್ಬ ಅವನನ್ನು ಯಾರೋ ಸಣ್ಣ ವಯಸ್ಸಲ್ಲೇ ಇವರು ಸಮಾಜಘಾತಕರು, ದರೋಡೆಕೋರರು ಕಿಡ್ನ್ಯಾಪ್ ಮಾಡ್ತಾರೆ. ಆ ಒಂದು ವಾತಾವರಣದಲ್ಲಿ ಆ ಇನ್ನೊಬ್ಬ ಬೆಳೀತಾನೆ. ಹೀಗಾಗಿ ಇವನು ಸಾತ್ವಿಕ ಗುಣಗಳನ್ನು ಮೈಗೂಡಿಸ್ಕೊಂಡಿದ್ದರೆ ಇನ್ನೊಬ್ಬ ದರೋಡೆ, ಕೊಲ್ಲೋದು ಮತ್ತು ಹೆಣ್ಣು ಮಕ್ಕಳಿಗೆ ತೊಂದರೆ ಕೊಡೋದು, ಈ ರೀತಿ ಗುಣಗಳನ್ನು ಮೈಗೂಡಿಸ್ಕೊಂಡಿರ್ತಾನೆ. ಈ ಥರ ಎರಡು ಕ್ಯಾರೆಕ್ಟರ್ಗಳನ್ನು ಮಾಡಿದ್ದಾರೆ, ಬೇರೆ ಬೇರೆ ಗುಣಗಳ ಕ್ಯಾರೆಕ್ಟ್ರು, ಅದರದೇ ಅದರದೇ ಆದಂಥ ಪರಿಸರವನ್ನು ಅಲ್ಲಿ ಸೃಷ್ಟಿ ಮಾಡಿದ್ದಾರೆ. ಅಂದರೆ ಒಂದು ಕಥೆಯನ್ನು ತಗೊಂಡಾಗ ಆ ಕ್ಯಾರೆಕ್ಟರ್ಗಳು ಹೇಗಿದೆ ಅಂತ ಹೇಳಬೇಕಾದ್ರೆ ಕೇವಲ ಭಾಷೆ ಅಷ್ಟೇ ಸಾಕಾಗೋದಿಲ್ಲ, ಹಾಡುಗಳು ಬಹಳ ಮುಖ್ಯ ಆಗುತ್ತೆ. ಹಾಡು ಹಾಡಿಗೆ ತಕ್ಕ ಹಾಗೆ ಸನ್ನಿವೇಶಗಳು ಬಹಳ ಮುಖ್ಯ ಆಗುತ್ತೆ. ಇಲ್ಲಿ ಆ ನಿರ್ದೇಶಕನ ಬುದ್ಧಿವಂತಿಕೆ ಬಹಳಷ್ಟು ಅಲ್ಲಿ ಉಪಯೋಗ ಆಗುತ್ತೆ. ಇದರಲ್ಲಿ ಇವನು ಎಷ್ಟು ಪ್ರಶಾಂತನವನು, ಎಷ್ಟು ಸಾತ್ವಿಕತನದಲ್ಲಿದ್ದ ಅಂತ ಹೇಳೋದಕ್ಕೆ ಆ ಒಂದು ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಬೇಕಲ್ಲ. ಅದಕ್ಕೆ ಮನೆಯಲ್ಲಿ ಇರುವಂಥ ಚಟುವಟಿಕೆಗಳು ಏನೇನು ನಡೀತಾ ಇತ್ತು, ಆ್ಯಕ್ಟಿವಿಟೀಸ್, ಚಟುವಟಿಕೆ ಏನಂತ ಹೇಳ್ತೀವಿ, ಯಾವ ರೀತಿ ಇತ್ತು, ಆ ಪರಿಸರ ಹೇಗಿತ್ತು, ಜೊತೆಗೆ ಅದರ ಜೊತೆಗೆ ಒಂದು ಸತ್ಯನಾರಾಯಣನ ಪೂಜೆ ಇಟ್ಟಿರುವಂಥ ಒಂದು ಸಂದರ್ಭ ಭಾಳ ಚೆನ್ನಾಗಿ ಸೊಗಸಾಗಿ ಆ ಒಂದು ದೃಶ್ಯವನ್ನು ಮಾಡಿದ್ದಾರೆ. ಅಲ್ಲಿ ಒಂದು ವಿಶೇಷವಾಗಿದೆ ಹಾಡು, ಪಿ ಬಿ ಶ್ರೀನಿವಾಸ್ ಅವರ ಕಂಠದಲ್ಲಿದೆ ಹಾಡು, ಕಾಪಾಡು ಶ್ರೀ ಸತ್ಯನಾರಾಯಣ ಪನ್ನಗ ಶಯನ ಪಾವನ ಚರಣ ಅಂಥೇಳಿ ತುಂಬ ಸೊಗಸಾಗಿದೆ. ಅದನ್ನು ಅಲ್ಲಿ ಅಳವಡಿಸಿದ್ದಾರೆ. ಬಹಳ ಒಂದು ಸಾತ್ವಿಕ ಗುಣದ ಆ ವ್ಯಕ್ತಿ ಹೇಗಿದ್ದ, ವ್ಯಕ್ತಿತ್ವ ಹೇಗಿತ್ತು, ಆ ಪರಿಸರ ಹೇಗಿತ್ತು ಅನ್ನೋದನ್ನು ಸ್ಪಷ್ಟವಾಗಿ ಅಲ್ಲಿ ನಾವು ಕಾಣ್ಬೋದು. ಆ ರೀತಿ ನಿರ್ದೇಶಕರು ಅಲ್ಲಿ ಯಶಸ್ವಿಯಾಗಿದ್ದಾರೆ. ಇದು ಇದೇ ಸಂದರ್ಭದಲ್ಲಿ ಮತ್ತೊಂದು ನೆನಪು ಬರುತ್ತೆ. ಆ ಒಂದು ಕಾಲದಲ್ಲಿ ಯಾರ್ಯಾರು ಸಿನಿಮಾ ನಿರ್ಮಾಪಕರಿರ್ತಿದ್ರು, ಆ ಒಂದು ಸಿನಿಮಾಗೆ ಯಶಸ್ಸಾಗಲಿ ಅನ್ನುವ ದೃಷ್ಟಿಯಲ್ಲಿ ಒಂದು ಶುಭಕಾಮನೆ ಅಂತ ಏನು ಹೇಳ್ತೀವಿ, ಶುಭಾಶಯ ಅಂತ ಏನು ಹೇಳ್ತೀವಿ, ಆ ರೀತಿಯಲ್ಲಿ ಆ ಒಂದು ಸಿನಿಮಾ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಅವರ ಒಂದು ಪ್ರೊಡಕ್ಷನ್ ಯಾವುದೋ ಒಂದು ನಿರ್ಮಾಣ ಸಂಸ್ಥೆ ಏನಿತ್ತು, ಆ ನಿರ್ಮಾಣ ಸಂಸ್ಥೆಯ ಹೆಸರನ್ನು ತೋರಿಸ್ತಾ ಒಂದೆರಡು ಶ್ಲೋಕವನ್ನು ಅಥವಾ ಎರಡು ವಚನಗಳನ್ನು ಹೇಳಿರುವಂಥದ್ದು ರೆಕಾರ್ಡ್ ಆಗಿರೋದನ್ನು ಅಲ್ಲಿ ತೋರಿಸ್ತಾ ಇದ್ರು. ಜನಕ್ಕೆ ಎಷ್ಟು ಅದರ ಬಗ್ಗೆನೂ ಆಸಕ್ತಿ ಇತ್ತು ಅಂತಂದರೆ ಸಿನಿಮಾ ಜೊತೆಗೆ ಅದನ್ನು ನೋಡಲೇಬೇಕು, ಕೇಳಲೇಬೇಕು ಅಂಥೇಳಿ ಭಾಳಷ್ಟು ಜನ ಬಹಳ ಮುಂಚೆಯೇ ಹೋಗಿ ಥಿಯೇಟರ್ನಲ್ಲಿ ಕೂತ್ಕೊಳ್ತಾಯಿದ್ರು. ಅದನ್ನು ಕೇಳಬೇಕು ಅಂತಲೇ, ನೋಡಬೇಕು ಅಂತಲೇ ಭಾಳಷ್ಟು ಜನ ಇಷ್ಟಪಡ್ತಾಯಿದ್ರು. ಈಗ ಕಾಪಾಡು ಶ್ರೀ ಸತ್ಯನಾರಾಯಣ ಈ ಒಂದು ಹಾಡನ್ನು ಶ್ರೀ ಮಂಜುನಾಥ್ ಅವರು ಹಾಡ್ತಾ ಇದ್ದಾರೆ. ಮಂಜುನಾಥ್ ಅವರು ತಮ್ಮ ಬಾಲ್ಯದಿಂದಲೂ ಕೂಡ ಈ ಆರ್ಕೆಸ್ಟ್ರಾಗಳಲ್ಲಿ ಹಾಡ್ತಾ ಬಂದಿದ್ದಾರೆ. ಹಾಡು ಹೇಳೋದು ಅವರಿಗೆ ಒಂದು ಹವ್ಯಾಸ.
ಸತ್ಯಾತ್ಮ ಸತ್ಯಕಾಮ ಸತ್ಯರೂಪ ಸಂಕಲ್ಪ ಸತ್ಯದೇವ ಸತ್ಯಪೂರ್ಣ ಸತ್ಯಾನಂದ. ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗಶಯನ ಪಾವನ ಚರಣ, ಪನ್ನಗಶಯನ ಪಾವನ ಚರಣ, ನಂಬಿಹೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನೆಲ್ಲಿರು, ನನ್ನಲ್ಲಿ ಒಂದಾಗಿ ಉಸಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗಶಯನ ಪಾವನ ಚರಣ, ಪನ್ನಗಶಯನ ಪಾವನ ಚರಣ, ನಂಬಿಹೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ.
ಬಂಧುಗಳೇ, ಇದುವರೆಗೂ ಕೂಡ ನಾವು ದಾರಿ ತಪ್ಪಿದ ಮಗ ಈ ಒಂದು ಸಿನಿಮಾಗೆ ಸಂಬಂಧಪಟ್ಟಂತೆ ಕೆಲವು ವಿಷಯಗಳನ್ನು ಮಾತನಾಡೋದಕ್ಕೆ ಸಾಧ್ಯ ಆಯಿತು. ನಾಳೆ ಮತ್ತೆ ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.